ಪ್ರಶ್ನೆ, ವೇದಾಂತ ಸಾರ, ವೇದಾಂತ ದೀಪಿಕ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? Important question. Important question. Vedanta Sara, Vedanta Deepika ಎಂಬ ಗ್ರಂಥವನ್ನು ರಚನೆ ಮಾಡಿದವರು ಯಾರು ಅಂದ್ರೆ ಆನ್ಸರ್ ಮಾಡಿದ್ರಿ. ಸರಿಯಾದಂಥ ಉತ್ತರ ರಾಮಾನುಜಾಚಾರ್ಯರು ನೋಡಿ. ಮಧ್ಯಯುಗೀನ ಭಾರತ ಇತಿಹಾಸದಲ್ಲಿ ರಾಮಾನುಜಾಚಾರ್ಯರು ಬರೆದಂಥ ಪ್ರಸಿದ್ಧವಾದ ಎರಡು ಗ್ರಂಥಗಳು ವೇದಾಂತ ಸಾರ ಮತ್ತು ವೇದಾಂತ ದೀಪಿಕಾ ಎಂಬ ಗ್ರಂಥಗಳನ್ನು ಬರೆದರು. ರಾಮಾನುಜಾಚಾರ್ಯ ಶಿಷ್ಯರನ್ನು ಏನೆಂದು ಕರೆಯುತ್ತಾರೆ? ರಾಮಾನುಜಾಚಾರ್ಯ ಶಿಷ್ಯರನ್ನು ಯಾವ ಹೆಸರಿಂದ ಕರೆಯುತ್ತಾರೆ? ಎಸ್, ರಾಮಾನುಜಾಚಾರ್ಯ ಶಿಷ್ಯರನ್ನು ಏನೆಂದು ಕರೆಯುತ್ತಾರೆ ಅಂದರೆ ರಾಮಾನುಜಾಚಾರ್ಯರು ಅನುಸರಿಸಿದಂಥ ಪಂಥ ಯಾವುದು ಅಂತ ಕೇಳಿದಾಗ ಅವರು ಅನುಸರಿಸಿದಂಥ ಪಂಥ ಯಾವುದು? ಅವರು ಅನುಸರಿಸಿದಂಥ ಪಂಥ ಯಾವುದು ಅಂತಂದರೆ ಯಾವ ಪಂಥವನ್ನು ಅನುಸರಿಸಿದರು? ವೈಷ್ಣವ ಪಂಥವನ್ನು ಅನುಸರಿಸಿದರು. ವೈಷ್ಣವ ಪಂಥವನ್ನು ಅನುಸರಿಸಿದರು. ಆ ವೈಷ್ಣವ ಪಂಥವನ್ನು ಅನುಸರಿಸುವ ಸಲುವಾಗಿ ವೈಷ್ಣವರು ಅಂಥೇಳಿ ಕರಿತಿದ್ರು. ಅವರ ಶಿಷ್ಯ ಬಳಗವನ್ನು ವೈಷ್ಣವರು ಅಂಥೇಳಿ ಕರಿತಿದ್ರು. ರಾಮಾನುಜಾಚಾರ್ಯರ ಶಿಷ್ಯರನ್ನು ಏನೆಂದು ಕರೆಯುತ್ತಿದ್ದರು ಅಂದರೆ ಇಂಪಾರ್ಟೆಂಟ್ ಕ್ವಶನ್, ವೈಷ್ಣವರು ಎಂದು ಕರೆಯುತ್ತಿದ್ದರು. ಹಿಂದೂ ಧರ್ಮದಲ್ಲಿ ಎರಡು ಪಂಗಡಗಳು. ಹಿಂದೂ ಧರ್ಮದ ಎರಡು ಪಂಗಡಗಳು ಯಾವುವು ಅಂತಂದರೆ ಒಂದು ವೈಷ್ಣವ ಪಂಥ, ವೈಷ್ಣವ ಪಂಥ, ಇನ್ನೊಂದು ಶೈವ ಪಂಥ ಅಂತ. ಹೆಂಗೆ ನಾವು ಇಸ್ಲಾಂ ಧರ್ಮದಲ್ಲಿ ಸಿಯಾ ಮತ್ತು ಸುನ್ನಿ ಅಂತೇಳಿ ಗುರುತಿಸ್ತೀವೋ, ಬೌದ್ಧ ಧರ್ಮದಲ್ಲಿ ಹೀನಾಯನ, ಮಹಾಯಾನ ಮತ್ತು ವಜ್ರಾಯನ ಪಂಥ ಅಂತೇಳಿ ಗುರುತಿಸ್ತೀವೋ, ಜೈನ ಧರ್ಮದಲ್ಲಿ ದಿಗಂಬರ ಮತ್ತು ಶ್ವೇತಾಂಬರ ಅಂತೇಳಿ ಗುರುತಿಸ್ತೀವೋ, ಸಿಖ್ ಧರ್ಮದಲ್ಲಿ ಅಕಾಲಿಗಳು ಮತ್ತು ಉದಾಸಿ ಸಿಗ್ಮಂತರ ಅಂತೇಳಿ ಡಿವೈಡ್ ಮಾಡ್ತೀವಿ. ಮತ್ತು ಕ್ರೈಸ್ತ ಧರ್ಮದಲ್ಲಿ ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟ್ ಅಂತ ವಿಭಾಗ ಮಾಡ್ತೀವಿ. ಆ ಥರ ಹಿಂದೂ ಧರ್ಮದಲ್ಲಿ ಎರಡು ಪಂಗಡಗಳು. ಆ ಎರಡು ಪಂಗಡಗಳು ಯಾವಂದರೆ ಒಂದು ವೈಷ್ಣವ ಪಂಥ, ಇನ್ನೊಂದು ಶೈವ ಪಂಥ ಅಂತ ಗುರುತಿಸ್ತೀವಿ. ಒಂದು ವೈಷ್ಣವ ಪಂಥ, ಇನ್ನೊಂದು ಶೈವ ಪಂಥ. ಹಾಗಾದರೆ ಆನ್ಸರ್ ಮಾಡ್ಬೋದು, ವೈಷ್ಣವ ಪಂಥದ ಅನುಯಾಯಿಗಳನ್ನು ಏನೆಂದು ಕರೆಯುತ್ತಿದ್ದರು? ಯಾರೋ ಗಣಪತಿ ಪಂಥ ನಾವು ನಿಮ್ಮ ಮಾಯಿ.
ಹಿಂದೂ ಧರ್ಮದಲ್ಲಿ ಎರಡು ಪಂಥಗಳದಾವೆ, ಒಂದು ವೈಷ್ಣವ ಪಂಥ, ಇನ್ನೊಂದು ಶೈವ ಪಂಥ. ವೈಷ್ಣವ ಪಂಥದ ಅನ್ವಯ KS question, ಏಯ್ ಯಾರವ ಜೋಕ್ ಮಾಡವ. ವೈಷ್ಣವ ಪಂಥದ ಅನುಯಾಯಿಗಳನ್ನು ಏನಂತ ಕರೀತಾರೆ ಅಂತಂದರೆ,
ವಿಷ್ಣು ವಿಷ್ಣು
ವೈಷ್ಣವ ಪಂಥದ ಅನುಯಾಯಿಗಳನ್ನು ಏನೆಂದು ಕರೆಯುತ್ತಾರಂದ್ರೆ ಆಳ್ವಾರರು ಅಂತ ಕರೀತಾರೆ.
ಆಳ್ವಾರು ನಯನಾರ್.
ಹಾಂ, ಆಳ್ವಾರರು, ಆಳ್ವಾರರು ಅಂತ ಕರೀತಾರೆ. ಇನ್ನು ಶೈವ ಪಂಥದ ಅನುಯಾಯಿಗಳನ್ನು ನಯನಾರರು ಅಂತ ಕರೀತಾರೆ. ನಯನಾರರು ಇಂಪಾರ್ಟೆಂಟ್ ಕ್ವಶನ್ ಇದು, ನೆನ್ಪಿಡಿ. ಎಸ್, ಹಿಂದೂ ಧರ್ಮದಲ್ಲಿ ಎರಡು ಪಂಥಗಳು, ಒಂದು ವೈಷ್ಣವ ಪಂಥ, ಇನ್ನೊಂದು ಶೈವ ಪಂಥ. ವೈಷ್ಣವ ಪಂಥದ ಅನುಯಾಯಿಗಳನ್ನು ಆಳ್ವಾರರು ಅಂತ ಕರೆದರೆ, ಶೈವ ಪಂಥದ ಅನುಯಾಯಿಗಳನ್ನು ಏನಂತ ಕರೀತಾರೆ ಅಂದರೆ ನಯನಾರರು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ ಎಂದು ಹೇಳಿದವರು ಯಾರು? ಜೀವಾತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಎಂದು ಹೇಳಿದವರು ಯಾರು? ಇಲ್ಲಿ ದೈವ ಸಿದ್ಧಾಂತ, ಅದ್ವೈತ ಸಿದ್ಧಾಂತ, ಶುದ್ಧಾದ್ವೈತ ಸಿದ್ಧಾಂತ, ದ್ವೈತ ದ್ವೈತ ಸಿದ್ಧಾಂತ. ಇಂಪಾರ್ಟೆಂಟ್ ಕ್ವಶನ್ ಇದು. ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ ಎಂದವರು ಯಾರು ಅಂದರೆ ದ್ವೈತ ಸಿದ್ಧಾಂತ. ನೋಡಿ, ದ್ವೈತ ಸಿದ್ಧಾಂತದ ತತ್ವ. ದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂದ್ರೆ ಮಧ್ವಾಚಾರ್ಯರು. ಮಧ್ವಾಚಾರ್ಯರು. ಅದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂದ್ರ ಶಂಕರಾಚಾರ್ಯರು. ಶಂಕರಾಚಾರ್ಯರು. ಶುದ್ಧ ಅದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂದರೆ ವಲ್ಲಭಾಚಾರ್ಯರು. ವಲ್ಲಭಾಚಾರ್ಯರು. ಇನ್ನು ದ್ವೈತ ದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂದರೆ ನಿಂಬಕಾಚಾರ್ಯರು. ನಿಂಬಕಾಚಾರ್ಯರು. ದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ಮಧ್ವಾಚಾರ್ಯರು, ಅದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ಶಂಕರಾಚಾರ್ಯರು, ಶುದ್ಧ ಅದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ವಲ್ಲಭಾಚಾರ್ಯರು, ದ್ವೈತ ದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತಂದ್ರೆ ನಿಂಬಕಾಚಾರ್ಯರು. ನೋಡಿ, ಇಂಪಾರ್ಟೆಂಟ್ ಕ್ವಶನ್, ಇಂಪಾರ್ಟೆಂಟ್. ನೆಕ್ಸ್ಟ್ ಹೋಗೋಣ. ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ ಎಂಬ ತತ್ವ ಯಾವ ಸಿದ್ಧಾಂತದಲ್ಲಿ ಅಂದರೆ ಅದ್ವೈತ ಸಿದ್ಧಾಂತ, ದ್ವೈತ ಸಿದ್ಧಾಂತದಲ್ಲಿ ನಾವು ನೋಡ್ತೀವಿ. ದ್ವೈತ ಅಂದ್ರೆ ಏನು? ಎರಡು ಅಂತ. ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಬೇರೆ ಬೇರೆ ಅಂತ ಅರ್ಥ. ನೆಕ್ಸ್ಟ್ ಕ್ವಶನ್, ಜಗತ್ತು ಮಾಯವಲ್ಲ, ಅದು ಪರಮಾತ್ಮನಷ್ಟೇ ಸತ್ಯವಾಗಿದೆ ಎಂದವರು ಯಾರು? ಜಗತ್ತು ಮಾಯ ಅಂತ ಹೇಳಿದವರು ಶಂಕರಾಚಾರ್ಯರು. ಆದರೆ ಜಗತ್ತು ಮಾಯವಲ್ಲ, ಅದು ಪರಮಾತ್ಮನಷ್ಟೇ ಸತ್ಯವಾದದ್ದು ಅಂತ ಹೇಳಿದವರು ಯಾರಂದ್ರೆ ಮಧ್ವಾಚಾರ್ಯರು. ನೋಡಿ, ಮಧ್ವಾಚಾರ್ಯರು ಇಂಪಾರ್ಟೆಂಟ್ ಕ್ವಶನ್.
Next ಹೋಗೋಣ. ಅಣ್ಣ ಬಸವಣ್ಣನವರು ಮಂಡಿಸಿದ ಸಿದ್ಧಾಂತ ಯಾವುದಂದ್ರೆ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಮಂಡಿಸ್ತಾರೆ. ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು, ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಮಂಡಿಸಿದವರು ರಾಮಾನುಚಾರ್ಯರು. ಆಗಲೇ ಹೇಳಿದ್ನಲ್ಲ, ವಲ್ಲಭಾಚಾರ್ಯರು ಮಂಡಿಸಿದ ಸಿದ್ಧಾಂತ ಯಾವುದಂದ್ರೆ ಶುದ್ಧ ಅದ್ವೈತ ಸಿದ್ಧಾಂತ. ಮಧ್ವಾಚಾರ್ಯರು ಮಂಡಿಸಿದ್ದು ದ್ವೈತ ಸಿದ್ಧಾಂತ. ಬಸವಣ್ಣನವರು ಮಂಡಿಸಿದ್ದು ಯಾವುದಂದ್ರೆ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಮಂಡಿಸ್ತಾರೆ. ಕರೆಕ್ಟಾ? ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಮಂಡಿಸ್ತಾರೆ. ಬಸವಣ್ಣನವರು ಧರ್ಮದ ಬಗ್ಗೆ ಹೇಳ್ತಾರೆ, ದಯವಿಲ್ಲದ ಧರ್ಮದ ಅವದಯ, ದಯವು ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ ಕೂಡಲ ಸಂಗಮ ದೇವ ಅಂತ. ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಎಂದರೆ ನರಕ, ಕಾಯಕವೇ ಕೈಲಾಸ. ನಿನ್ನ ಧರ್ಮದಲ್ಲಿ ದಯ ಇಲ್ಲ ಅಂದ್ರೆ ತೊಗೊಂಡು ಏನು ಮಾಡೋದು ಅಂತ. ದಯವಿಲ್ಲದ ಧರ್ಮದ ಆವದಯ, ದಯವು ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ, ಕಾಯಕವೇ ಕೈಲಾಸ ಅಂತ ಹೇಳ್ತಾರವ್ರು. ಕಾಯಕವೇ ಕೈಲಾಸ ಅಂತ ಹೇಳಿದವರು ಬಸವಣ್ಣನವರು. ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ. ಜಗತ್ತಿನ ಮೊಟ್ಟ ಮೊದಲ ಸಂಸತ್ತು ಅಂತ ಕರಿತೀವಿ. ಎಲ್ಲ ಜಾತಿ ಜನಾಂಗದವರನ್ನು, ಎಲ್ಲ ವರ್ಗದ ಜನಾಂಗದವರನ್ನು ಅವ್ರು ಹೇಳ್ತಾರೆ, ವರ್ಗ ರಹಿತವಾದ ಸಮಾಜ ಕಟ್ಟಬೇಕು, ಜಾತಿ ರಹಿತವಾದ ಸಮಾಜವನ್ನು ಕಟ್ಟಬೇಕು. ಹೊಡೆದಾಡಿ ಸಾಯ್ತೀವಿ ನಾವು, ನನ್ನ ಜಾತಿ ನಿನ್ನ ಜಾತಿ, ನಿನ್ನ ಜಾತಿ ನನ್ನ ಜಾತಿ ಅಂತ. ಆದರೆ ಬಸವಣ್ಣನವರ ಕನಸು ಹಾಗಾಗಿರಲಿಲ್ಲ. ಗೀತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು ರಚನೆ ಮಾಡಿದವರು ಯಾರು? ಶಂಕರಾಚಾರ್ಯರು, ಮೀರಾಬಾಯಿಯವರು, ಮಧ್ವಾಚಾರ್ಯರು, ಕಬೀರದಾಸರು. ಇಂಪಾರ್ಟೆಂಟ್ ಕ್ವಶನ್, ಯಾರು ಆನ್ಸರ್ ಮಾಡ್ತೀರಿ? Very important question. Geetha Tatparya Nirnaya ಗ್ರಂಥವನ್ನು ರಚನೆ ಮಾಡಿದವರು ಯಾರು? ಸರಿಯಾದಂಥ ಉತ್ತರ ಮಧ್ವಾಚಾರ್ಯರು ಮಂಡಿಸ್ಯಾರ ನೋಡಿ. ಈ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂದ್ರೆ ಮಧ್ವಾಚಾರ್ಯರು. ಈ ಒಂದು ಗ್ರಂಥವನ್ನು ಬರೆದವರು ಯಾರಂದ್ರೆ ಮಧ್ವಾಚಾರ್ಯರು. ಗೀತ ತಾತ್ಪರ್ಯ ನಿರ್ಣಯ ಎಂಬ ಗ್ರಂಥವನ್ನು ಬರೆದವರು ಮಧ್ವಾಚಾರ್ಯರು. ಅನುಭವ ಮಂಟಪದಲ್ಲಿ ವಚನಕಾರ್ತಿಯರ ಮತ್ತು ವಚನಕಾರರ ಅನುಕ್ರಮ, ಎಷ್ಟು ಜನ ವಚನಕಾರ್ತಿಯರಿದ್ದರು? ಎಸ್, ಆನ್ಸರ್ ಮಾಡಿ ನೋಡೋಣ. Yes, very good.
23 ವಚನಕಾರ್ತಿಯರು, 125 ವಚನಕಾರರು. ವಚನಕಾರ್ತಿಯರ ಸಂಖ್ಯೆ 23 ಆದರೆ ವಚನಕಾರರ ಸಂಖ್ಯೆ 125. 23 ಮತ್ತು 25 ಅಲ್ಲ. ನೆಕ್ಸ್ಟ್ ಕ್ವಶನ್, ಬಸವಣ್ಣನವರು ಅಭಿವೃದ್ಧಿಪಡಿಸಿದ ಮತ ಯಾವುದು? ಬಸವಣ್ಣನವರು ಅಭಿವೃದ್ಧಿಪಡಿಸಿದಂಥ ಮತ ಯಾವುದಂದ್ರೆ ವೀರಶೈವ ಅನ್ನುವಂಥ ಮತವನ್ನು ಅಭಿವೃದ್ಧಿಪಡಿಸಿದರು. ವೀರಶೈವ, ವೀರಶೈವ, ವೀರಶೈವ ಲಿಂಗಾಯತ ಅಂತ ಕರಿತೀವಲ್ಲ, ವೀರಶೈವ ಮತವನ್ನು ಅವರು ಪ್ರಸ್ತುತಪಡಿಸಿದರು. ಮತ ಪ್ರವರ್ತಕ ಜನ್ಮಸ್ಥಳ ತಪ್ಪಾದ ಜೋಡಿ ಯಾವುದು? ಒಂದು ಕಡೆ ಮತ ಪ್ರವರ್ತಕರದಾರ, ಇನ್ನೊಂದು ಕಡೆ ಅವರು ಜನ್ಮ ತಾಳಿದ ಸ್ಥಳಗಳದಾವೆ. ಯಾವ ಜೋಡಿ ತಪ್ಪಾಗಿದೆ? ಶಂಕರಾಚಾರ್ಯರು ಕೇರಳದ ಕಾಲಡಿ ಎಂಬ ಸ್ಥಳದಲ್ಲಿ ಜನ್ಮ ತಾಳಿದರು. ರಾಮಾನುಚಾರ್ಯರು ಕರ್ನಾಟಕದ ಉಡುಪಿ ಎಂಬ ಸ್ಥಳದಲ್ಲಿ ಜನ್ಮ ತಾಳಿದರು. ಮಧ್ವಾಚಾರ್ಯರು ಕರ್ನಾಟಕದ ಉಡುಪಿ ಎಂಬ ಸ್ಥಳದಲ್ಲಿ ಜನ್ಮ ತಾಳಿದರು. ಬಸವಣ್ಣನವರು ಕರ್ನಾಟಕದ ವಿಜಯಪುರದಲ್ಲಿ ಜನ್ಮ ತಾಳಿದರು. ಹೇಳಿ ನೋಡೋಣ, ಮತಪ್ರವರ್ತಕರು ಮತ್ತು ಜನ್ಮಸ್ಥಳ ತಪ್ಪಾದ ಜೋಡಿ ಯಾವುದು? ಶಬಾಷ್, ವೆರಿ ಗುಡ್. ಎಲ್ಲರೂ ಬಿ ಆನ್ಸರ್ ಮಾಡ್ತಾ ಇದ್ದೀರಿ, ಎಕ್ಸಲೆಂಟ್. ಸರಿಯಾದಂಥ ಉತ್ತರ ರಾಮಾನುಚಾರ್ಯರು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಿಲ್ಲ, ಇವರು ತಮಿಳುನಾಡಿಗೆ ಸಂಬಂಧಪಡ್ತಾರೆ. ತಮಿಳುನಾಡಿನಲ್ಲಿ ಅಲ್ಲಿ ಚೋಳ ವಂಶದ ಅರಸನಾಗಿರುವಂಥ ಕುಲೋತ್ತುಂಗ ಚೋಳ ಇವರನ್ನು ಹೊರಗಾಕ್ತಾನೆ. ಕುಲೋತ್ತುಂಗ ಚೋಳ ಹೊರ ಹಾಕಿದಾಗ ಕರ್ನಾಟಕದ ಸಂಸ್ಕೃತಿ ಹೆಂಗಿದೆ ಅಂದರೆ, ಒಬ್ಬ ಸಂತ ನಮ್ಮ ರಾಜ್ಯಕ್ಕೆ ಬಂದಾನಂದರೆ welcome ಮಾಡಿಕೊಂಡು ನಮ್ಮ ಕರ್ನಾಟಕ ರಾಜ್ಯದ ಹೊಯ್ಸಳ ಸಾಮ್ರಾಜ್ಯದ ವಿಷ್ಣುವರ್ಧನ ಅವರನ್ನು ಕರ್ಕೊಂಬಂದು ಅವರ ಸಲುವಾಗಿ ಒಂದು ದೇವಸ್ಥಾನ ಕಟ್ಟಿಸ್ತಾನೆ, ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿ ದೇವಸ್ಥಾನ ಅಂತ. ಆ ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿಸಿ ಅಲ್ಲಿ ಸಾಕಷ್ಟು ಪುಣ್ಯದ ಕಾರ್ಯಗಳನ್ನು ಮಾಡ್ತಾನೆ. ಹಾಗಾದರೆ ರಾಮಾನುಚಾರ್ಯರು ಕರ್ನಾಟಕದ ಉಡುಪಿಗೆ ಸಂಬಂಧಪಟ್ಟವರಲ್ಲ, ಇವರು ತಮಿಳುನಾಡಿಗೆ ಸಂಬಂಧಪಟ್ಟವರು. ಉಳಿದವ್ರದೆಲ್ಲ ಕರೆಕ್ಟ್ ಇದೆ. ಅಣ್ಣ ಬಸವಣ್ಣ ಜನ್ಮ ತಾಳಿದ್ದು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಎಂಬ ಗ್ರಾಮ. ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಎಂಬ ಗ್ರಾಮ. ನೋಡಿ, ಬಸವನ ಬಾಗೇವಾಡಿ ಇದೆಯಲ್ಲ, ಅದು ಎರಡು ಅಪರೂಪದ ರತ್ನಗಳಿಗೆ ಜನ್ಮ ಕೊಟ್ಟ ಪುಣ್ಯಭೂಮಿ. ಅದು ಒಂದು ಕಡೆ ಬಸವಣ್ಣನವರಿಗೆ ಜನ್ಮ ಕೊಟ್ಟ ಪುಣ್ಯಭೂಮಿ ಆದರೆ, ಇನ್ನೊಂದು ಕಡೆ ಪರಮಪೂಜ್ಯ ಸಿದ್ದೇಶ್ವರಪ್ಪ ಅವರು ಕೂಡ ಜನ್ಮ ತಾಳಿದ್ದು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಎಂಬ ಗ್ರಾಮದಲ್ಲಿ. ಬಿಜ್ಜರಿಗೆಲ್ಲ ಅವರು ಜನ್ಮ ತಾಳಿದ್ದ ಮೂಲೆಯಲ್ಲಿ ಅಂದರೆ ನಂದಿಹಾಳ ಎಂಬ ಗ್ರಾಮದಲ್ಲಿ ಜನ್ಮ ತಾಳ್ತಾರೆ. ನಡೆದಾಡುವ ದೇವರು, ಆಧುನಿಕ ಎರಡನೇ ಸ್ವಾಮಿ ವಿವೇಕಾನಂದ ಎಂದು ಖ್ಯಾತಿಯಾದ, ಎಲ್ಲ ಆಸ್ತಿ ಪಾಸ್ತಿಗಳನ್ನು ಬದಿಗೊತ್ತಿ ಇಡೀ ಸಮಾಜ ಸೇವೆಯನ್ನು ಮಾಡಿದಂಥ ಒಬ್ಬ ಮಹಾನ್ ನಾಯಕ, ಇಬ್ಬರಿಗೆ ಜನ್ಮ ಕೊಟ್ಟಂಥ ಪುಣ್ಯಭೂಮಿ.
Next question, Allama ಪ್ರಭುವಿನ ವಚನಗಳ ಸಂಗ್ರಹ ಸಾರ. ಅಲ್ಲಮ ಪ್ರಭುವಿನ ವಚನಗಳ ಸಂಗ್ರಹಗಾರ ತಿಮ್ಮರಸ, ಮಾದರಸ, ಶಾಂತರಸ, ಶಾಂತಕವಿ. ಆನ್ಸರ್ ಮಾಡಿ ನೋಡೋಣ. ಸರಿಯಾದಂಥ ಉತ್ತರ ಶಾಂತರಸ ನೋಡಿ, ಶಾಂತರಸ. ಅಲ್ಲಮ ಪ್ರಭು ಆದ್ಯ ವಚನಕಾರ ಅವರು, ಸಾರಿ, ಅಲ್ಲಮ ಪ್ರಭು ಅನುಭವ ಮಂಟಪದ ಅಧ್ಯಕ್ಷರು. ಆದ್ಯ ವಚನಕಾರ ಯಾರು ಅಂದರೆ ಜೇಡರ ದಾಸಿಮಯ್ಯ. ಹರಿದ ಗೋಣಿಯಲ್ಲೊಬ್ಬ ಕಳುವೆ ತುಂಬಿದ, ಇರುಳೆಲ್ಲ ನಡೆದಾನ ಸುಂಕ ಕಂಜಿ, ಕಳುವೆ ಎಲ್ಲ ಹೋಗಿ ಬರಿ ಗೋಣಿ ಉಳಿತು, ಹಳೆಮನೆದವನ ಭಕ್ತಿ ಇಂತಾಯ್ತು ಕಾಣ ರಾಮನಾಥ ಅಂತ. ಅವರ ಅಂಕಿತನಾಮ ಅಂದ್ರೆ ರಾಮನಾಥ, ಕರೆಕ್ಟಾ? ಅಂಕಿತನಾಮ ಯಾವ ಅಂದ್ರೆ ರಾಮನಾಥ. ಶಾಂತರಸ ನೋಡಿ, ಅಲ್ಲಮ ಪ್ರಭು ಇವರು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು. ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಜರ್ಮನಿ ದೇಶದಲ್ಲಿದ್ದರಲ್ಲ, ಯಾರನ್ನ ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಮತ್ತು ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಕರೀತಾರೆ? ಬಸವಣ್ಣನವರನ್ನ, ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ, ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಮತ್ತು ಬಸವಣ್ಣ, ಬಸವಣ್ಣ ಮತ್ತು ಗುರುನಾನಕರು, ಗುರುನಾನಕರು ಮತ್ತು ಬಸವಣ್ಣ. ಹೋಗಿರಿ ಕರೆಕ್ಟ್ ಆನ್ಸರ್ ನೋಡಮ್ಮ. ಕರೆಕ್ಟ್ ಆನ್ಸರ್ ಮಾಡಿ, ಚೂರು ಬೇಗ ಮಾಡಿ ನೋಡೋಣ ಆನ್ಸರ್. ಶಬಾಷ್, ವೆರಿ ಗುಡ್, ಎಲ್ಲರೂ ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ರಿ. ಬಿ ಸರಿಯಾದಂಥ ಉತ್ತರ. ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಯಾರು ಅಂದರೆ ಫಕೀರಪ್ಪ ಗುರಪ್ಪ ಗುರುಬಸಪ್ಪ ಹಳಕಟ್ಟಿ ಅಂತ ಹೇಳಿ. ಇನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಯಾರಂದ್ರೆ ಬಸವಣ್ಣನವರು. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣದಿಂದ ಎತ್ತಣಕ್ಕೆ ಸಂಬಂಧವಯ್ಯ. ಸೈಕಲ್ ಮೇಲೆ ರುಮಾಲು ಸುತ್ತಕೊಂಡು ಹೊಟ್ಟಂಥ ಒಬ್ಬ ವ್ಯಕ್ತಿಗೆ ಆ ಕೈಯಲ್ಲಿ ಒಂದು ಚೀಟಿ ಸಿಕ್ತಂತ. ಆ ಚೀಟಿಯಲ್ಲಿ ಏನು ಬರೆದಿತ್ತು ಅಂತಂದರೆ ಒಂದಿಷ್ಟು ವಚನದ ಸಾರ ಇತ್ತು. ಆ ವಚನದ ಸಾರವನ್ನು ತೆಗೆದುಕೊಂಡು ಇದನ್ನು ಯಾಕೆ ನಾ ಸಂಗ್ರಹ ಮಾಡಬಾರ್ದು ಅಂಥೇಳಿ ತಾವು ಮಾಡುವ ಕಾಯಕವನ್ನು ಬಿಟ್ಟು ಧಾರವಾಡದಿಂದ ಬಿಜಾಪುರಕ್ಕೆ ಬಂದರು. ಧಾರವಾಡದಿಂದ ಬಿಜಾಪುರಕ್ಕೆ ಬಂದು ಬಿಜಾಪುರದಲ್ಲಿ ಬಸವಣ್ಣ ಬಾಗೇವಾಡಿ ಆಗಿರ್ಬೋದು, ಕೂಡಲ ಸಂಗಮ ಆಗಿರ್ಬೋದು, ಆ ಪ್ರದೇಶಗಳಿಗೆ ಭೇಟಿ ಕೊಡ್ತಾರೆ. ಬಾಡಿಗೆ ಮನೆಯಾಗಿದ್ದು ಒಂದೇ ಹೊತ್ತು ಊಟ ಮಾಡಿ ಕಷ್ಟಪಟ್ಟು ಅವ್ರ ಮಗ, ಸ್ವಂತ ಮಗ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು. ನೋಡಿ ಎಂಥ ಸುದೈವ ಅಲ್ಲ ಅದು ದುರ್ದೈವ. ಆಯ್ತಪ್ಪ, ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಗ ದುಡಿತಾನೆ, ನಮ್ಮ ಮಗ ಪೇಮೆಂಟ್ ತಂದು ಕೊಡ್ತಾನೆ, ನಾ ಚೆನ್ನಾಗಿ ಬದುಕಬೋದು ಅಂಥೇಳಿ ಹಳಕಟ್ಟಿಯವರು, ಫಕೀರಪ್ಪ ಗುರಪ್ಪ ಹಳಕಟ್ಟಿಯವರು ಅಂದ್ಕೊಂಡಿದ್ರು. ಪೇಮೆಂಟ್ ಬರೋ ದಿನನೇ, ಪೇಮೆಂಟ್ ತೆಗೆದುಕೊಳ್ಳೋ ದಿನನೇ ಆಕ್ಸಿಡೆಂಟ್ ಸತ್ತೋಗ್ಬಿಡ್ತಾರೆ.
ಅವ್ರ ಮಗ ಸತ್ತೋಗ್ಬಿಡ್ತಾನೆ. ಅವಾಗ ಕೆಲವರು ಬಂದು ಕೇಳ್ತಾರೆ, ಏನ್ರಿ ನಿಮ್ಮ ಮಗ ಸತ್ನಲ್ಲ ಅಂತ. ದೇವರ ಪಾದಕ್ಕೆ ಅರ್ಪಿತವಾಗಿರುವಂಥ ಹೂವು, ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಂಗಿಲ್ಲ ಅಂಥೇಳಿ ಕೊನೆಯವರೆಗೆ ಬಾಡಿಗೆ ಮನೆಗಿದ್ದು ಮರಣ ಅಪ್ಪಿದಂಥ ಒಬ್ಬ ಮಹಾನಾಯಕ ಯಾರಂದರೆ ಫಕೀರಪ್ಪ ಗುರಪ್ಪ ಹಳಕಟ್ಟಿಯವರು. ಅವರು ಮಾಡಿದ ತ್ಯಾಗ ಇದೆಯಲ್ಲ, ಇದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವರು ಏನಾದರೂ ಸಂಗ್ರಹ ಮಾಡದೇ ಇದ್ದರೆ ಸುಮಾರು 27,000 28,000 ನಮಗೆ ವಚನಗಳು ಸಿಗ್ತಾ ಇರಲಿಲ್ಲ. ಹಾಗಾದರೆ ಇವರನ್ನು ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಅಂತ ಕರೆದವರು ಯಾರು ಅಂದರೆ ಸಿಂಪಿ ಲಿಂಗಣ್ಣವರು. ಅವರು ಶ್ರೇಷ್ಠ ಕವಿಗಳು ಉತ್ತರ ಕರ್ನಾಟಕದಲ್ಲಿ. ಆ್ಯಕ್ಚುಲಿ ಆ ಮಾತುಗಳು ಕೇಳಿದ್ರೆ ಕಣ್ಣ ಅಳಬಾರ್ದು ಯಾರು. ಸಿಂಪಿ ಲಿಂಗಣ್ಣವರು ವಿಶೇಷ ಏನು ಅಂತಂದರೆ ಇವರನ್ನು ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಅಂತ ಕರೀತಾರೆ. ಯಾಕಂದರೆ ನಿಜವಾಗ್ಲೂ ಜೋಕ್ ಮಾಡೋದಲ್ಲ, ಅದು ಕಣ್ಣ ನೀರು ಬರುವಂಥದ್ದೇ. ಯಾಕಂದರೆ ತಂದೆ ತಾಯಿಗಳು ಮಗುವಿನ ಮೇಲಿಟ್ಟಂಥ ಪ್ರೀತಿ ವಿಶ್ವಾಸ ಇದೆಯಲ್ಲ, ಅದು ದೊಡ್ಡದು. ಬಟ್ ಅವ್ರ ಕಷ್ಟದ ಕಾಲ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರನ್ನು ಕರ್ನಾಟಕದ ಮ್ಯಾಕ್ಸ್ ಮುಲ್ಲರ್ ಅಂತ ಕರೆದವರು ಸಿಂಪಿ ಲಿಂಗಣ್ಣವರು. ಇನ್ನು ಬಸವಣ್ಣನವರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಹೇಳಿ ಕರೀತಾರೆ. ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್. ನೆಕ್ಸ್ಟ್ ಕ್ವಶನ್, ದೋಹಾ ಪದ್ಯಗಳು. ದೋಹಾ ಪದ್ಯಗಳನ್ನು ರಚನೆ ಮಾಡಿದವರು ಯಾರು? ದೋಹಾ ಪದ್ಯಗಳನ್ನು ರಚನೆ ಮಾಡಿದವರು ಯಾರು? ಆನ್ಸರ್ ಹೇಳಿ ನೋಡೋಣ. ದೋಹಾ ಪದ್ಯಗಳನ್ನು ರಚನೆ ಮಾಡಿದವರು ಯಾರು? ಕಬೀರದಾಸರು. ನೋಡಿ, ಕಬೀರದಾಸರು ವೆರಿ ಇಂಪಾರ್ಟೆಂಟ್. ಇವರು ಹಿಂದೂ ಧರ್ಮ ಇಸ್ಲಾಂ ಧರ್ಮಗಳನ್ನು ಒಂದು ಮಾಡುವ ಸಲುವಾಗಿ ಸಾಕಷ್ಟು ಪ್ರಯತ್ನ ಮಾಡಿದಂಥ ಒಬ್ಬ ಮಹಾನುಭಾವ. ಸಂತರಲ್ಲಿ ಶ್ರೇಷ್ಠ ಸಂತ ಕಬೀರದಾಸ್. ಹಿಂದೂ ಇಸ್ಲಾಂ ಧರ್ಮದ ಬಗ್ಗೆ ಅವರು ಹೇಳ್ತಾರೆ, ನಾನು ರಾಮ ಮತ್ತು ರಹೀಮನ ಮಗ ಅಂತ. ನಾನು ರಾಮ ಮತ್ತು ರಹೀಮನ ಮಗ. ಕಲ್ಲು ದೇವರನ್ನು ಪೂಜೆ ಮಾಡುವುದಾದರೆ ನಾನು ಪರ್ವತವನ್ನೇ ಪೂಜೆ ಮಾಡುತ್ತೇನೆ, ನನಗೇಕೆ ಮೋಕ್ಷ ದೊರಕಂಗಿಲ್ಲ. ಕಟ್ಟಿಗೆ ದೇವರನ್ನು ಪೂಜೆ ಮಾಡುವುದಾದರೆ ನಾನು ಲಕ್ಷಾಂತರ ಗಿಡ ಮರಗಳನ್ನು ಪೂಜೆ ಮಾಡುತ್ತೇನೆ, ನನಗೇಕೆ ಮೋಕ್ಷ ದೊರಕಂಗಿಲ್ಲ. ಅಮಾಸೆಗೊಮ್ಮೆ ಹುಣ್ಣಿಗೊಮ್ಮೆ ಹೋಗಿ ನಾವು ಗಂಗೆಯಲ್ಲಿ ಸ್ನಾನ ಮಾಡಿ ಮೋಕ್ಷ ಪಡೆಯುವುದಾದರೆ ಅಲ್ಲಿರುವ ಮೀನು ಮೊಸಳೆಗಳಿಗೆ ಏಕೆ ಮೋಕ್ಷ ದೊರಕಂಗಿಲ್ಲ. ಅಲ್ಲ ಎಂದು ಕೂಗಿದರೆ ಅಲ್ಲ ಕಿವುಡನೆ. ಹಿಂದೂ ಧರ್ಮ ಇಸ್ಲಾಂ ಧರ್ಮಗಳ ವಿಚಾರವನ್ನು ವಿರೋಧ ಮಾಡಿದಂಥ ಒಬ್ಬ ನಾಯಕ ಯಾರು ಅಂತಂದರೆ ಅದು ಕಬೀರದಾಸ. ಸಂತ ಕಬೀರದಾಸರ ಒಂದಿನ ಯಮುನಾ ನದಿಯ ದಡದ ಮೇಲೆ ಹೋಗುವ ಸಮಯದಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿ ನದಿಯ ನೀರನ್ನು ತೊಗೊಂಡು ಏನೋ ಅಲ್ಲಿ ನದಿಯ ನೀರಿನ ಪಕ್ಕದಲ್ಲಿ ಇಟ್ಟು ಒಂದು ಪಿಂಡ ಬಿಡ್ತದಂತ. ಕೇಳಿದ ಕಬೀರದಾಸ್, ಏನು ಮಾಡಕತ್ತೀಯಪ್ಪ ಅಂತ. ಇಲ್ಲಪ್ಪ, ನಮ್ಮ ಅಪ್ಪ ಸತ್ತಾನ, ಅದಕ್ಕೆ ಪಿಂಡ ಬಿಡ್ಲಾಕತ್ತೀನಿ, 10 ನಿಮಿಷನ ಕಾಗಿ ಬರ್ತದ, ಕಾಗಿ ತಿಂದು ಹೋಯ್ತು ಅಂದರೆ ನಮ್ಮ ಅಪ್ಪಗೆ ಪಿಂಡ, ನಮ್ಮ ಅಪ್ಪಗೆ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂಥೇಳಿ ಅಂದ ತಕ್ಷಣ 5 ನಿಮಿಷ ಆಗಿ ಆ ಮುಂದೆ ಹೋದಂತ ಕಬೀರದಾಸ ಮುಂದೆ ಹೋಗಿ ಅಲ್ಲಿರುವಂಥ ನೀರು ತೊಗೊಂಡು ಉಗ್ಲಕ್ಕೆ ಶುರು ಮಾಡಿದಂತ. ನೀರು ತೊಳೆದು ಉಗ್ಗುದು, ನೀರು ತೊಗೊಂಡು ಅವ್ನು ನೋಡಿ ನೋಡಿ 5 ನಿಮಿಷ, 10 ನಿಮಿಷ, 20 ನಿಮಿಷ ವಿಚಾರ ಮಾಡಿ ಕೇಳಿದ, ಏನು ಮಾಡಕತ್ತೀವೋ ಕಬೀರ ಅಂತ. ಅಣ್ಣ ಇಲ್ಲೇ 2-3 ಹೊಲದ ಬಿಟ್ಟು ಒಂದು ಹೊಲ ಅದ ರೀ, ಅದಕ್ಕೆ ಬದ್ನಿಕಾಯಿ ಹೆಚ್ಚಿನಿ, ಬದ್ನಿ ಗಿಡಕ್ಕೆ ನೀರು ಬಿಡ್ಲಾಕತ್ತೀನಿ ನಾನು. ಇಲ್ಲಿ 3 ಹೊಲ ದಾಟಿ ಬದನೆ ಗಿಡ ಅದ, ಬದನೆ ಗಿಡ ಎಲ್ಲೇ ಏನು ಹುಚ್ಚದೆ ಇಲ್ಲೇ ಅಪ್ಪ, ನೀ ಇಲ್ಲಿಂದ ನೀರಲ್ಲಿ ಹೆಂಗೆ ಹೋಗ್ತಾವ? ಅವಾಗ ಕಬೀರದಾಸನ್ನಂತ, ಇಲ್ಲಿಂದ ಇದೇ ಹೊಲಕ್ಕೆ ನೀರು ಹೋಗಲ್ಲ ಈಗ ಅಂದ್ರೆ ನಿಮ್ಮ ಅಪ್ಪ ಹೋಗಿ ಪಿಂಡ ಹೆಂಗೆ ಬಿಡ್ತದಲ್ಲಿ, ನೀ ಅಟ್ಟು ದಡ್ಡದಿ. ಹಾಗಾದರೆ ಸಂಪ್ರದಾಯಗಳನ್ನು, ವಿಚಾರಗಳನ್ನು ಒಂದು ವೈಜ್ಞಾನಿಕವಾಗಿ ಮೂಢನಂಬಿಕೆಗಳನ್ನು ಬಿತ್ತರಿಸಿದಂಥ ಒಬ್ಬ ಮಹಾನ್ ನಾಯಕ ಅಂದ್ರೆ ಕಬೀರದಾಸ. ಅದಕ್ಕೆ ಕಬೀರದಾಸ ಯಾವ ಪದ್ಯಗಳಿಗೆ ಫೇಮಸ್ ಆಗಿದ್ದ ಅಂದ್ರೆ ದೋಹಾ ಪದ್ಯಗಳಿಗೆ ಫೇಮಸ್ ಆಗಿದ್ದ. 2 ಸಾಲಿನ ಪದ್ಯಗಳನ್ನು ಬರೆದ ಅಂತ. 2 ಸಾಲಿನ ಪದ್ಯಗಳನ್ನು ಬರೆಯುವಂಥ ಒಬ್ಬ ಮಹಾನಾಯಕ ಯಾರು ಅಂದರೆ ಅದು ಕಬೀರದಾಸ ಅಂಥೇಳಿ ಗುರುತಿಸ್ತೀವಿ. ನೆಕ್ಸ್ಟ್ ಕ್ವಶನ್, ಗುರುಗ್ರಂಥ ಸಾಹೇಬ್ ಈ ಕೆಳಗಿನ ಧರ್ಮಕ್ಕೆ ಸಂಬಂಧಿಸಿದೆ. Guru Granth Sahib very important. Guru Granth Sahib ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದೆ, ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಿದೆ, ಪರ್ಷಿಯನ್ ಧರ್ಮಕ್ಕೆ ಸಂಬಂಧಪಟ್ಟಿದೆ. ಸರಿಯಾದಂಥ ಉತ್ತರ ಸಿಖ್ ಧರ್ಮಕ್ಕೆ ಸಂಬಂಧಪಟ್ಟಿದೆ ನೋಡಿ. ಸಿಖ್ ಧರ್ಮ, ಡಿ ರೈಟ್ ಆನ್ಸರ್. ಸಿಖ್ ಧರ್ಮ ರೈಟ್ ಆನ್ಸರ್. ಗುರುಗ್ರಂಥ ಸಾಹೇಬ ಈ ಕೆಳಗಿನ, ಗುರುಗ್ರಂಥ ಸಾಹೇಬ ಈ ಕೆಳಗಿನ ಯಾವ ಧರ್ಮಕ್ಕೆ ಸಂಬಂಧಪಟ್ಟಿದೆ ಅಂದರೆ ಸಿಖ್ ಧರ್ಮಕ್ಕೆ ಸಂಬಂಧಪಟ್ಟಿದೆ. ಸಿಖ್ ಧರ್ಮದ ಸಂಸ್ಥಾಪಕ ಯಾರಂದ್ರೆ ಗುರುನಾನಕರು. ಸಿಖ್ ಧರ್ಮದ ಸಂಸ್ಥಾಪಕರು ಯಾರಂದರೆ ಗುರುನಾನಕರು, ವೆರಿ ಇಂಪಾರ್ಟೆಂಟ್. ಇವರ ಪವಿತ್ರವಾಗಿರುವಂಥ ಸ್ಥಳ ಯಾವುದಂದ್ರೆ ನಂಕನ್ ಸಾಹೇಬ್ ಅನ್ನುವಂಥ ಸ್ಥಳ. ಎಲ್ಲಿದೆ ನಂಕನ್ ಸಾಹೇಬ್ ಅಂದರೆ ಪ್ರೆಸೆಂಟ್ ಪಾಕಿಸ್ತಾನದಲ್ಲಿದೆ. ನಿಮಗೆ 2 ಘಟನೆಗಳು ನಡೀತವೆ. 1920ರಲ್ಲಿ ನಂಕನ್ ಸಾಹೇಬ್ ಹತ್ಯಾಕಾಂಡ, 1914ರಲ್ಲಿ ಕಾಮಘಾಟ ಮಾರು ದುರಂತ ಅಂತ ಬರ್ತದೆ. ಅದು ಆಧುನಿಕ ಭಾರತ ಇತಿಹಾಸದಲ್ಲಿ ಓದ್ತೀವಿ. ನಂಕನ್ ಸಾಹೇಬ್ ಎಂಬುದು ಅಕಾಲಿಗಳು ಮತ್ತು ಉದಾಸ್ ಸಿಗ್ಮಂತರ ಮಧ್ಯೆ ನಡೆದಂಥ ಹೋರಾಟ ಅದು. ನೆಕ್ಸ್ಟ್, ಅಷ್ಟಾವರಣಗಳು, ರುದ್ರಾಕ್ಷಿ ಧರಿಸುವುದು, ಹಣೆಗೆ ವಿಭೂತಿ ಹಚ್ಚುವುದು, ಪಾದೋದಕವನ್ನು ಸ್ವೀಕರಿಸುವುದು, ಜಂಗಮರಿಗೆ ಗೌರವ ತೋರಿಸುವುದು. ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ. ಈ ಕ್ವಶನ್ ತೊಗೊಂಡಿದ್ದು ವಿಶೇಷ ನೋಡಿ.
ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಕೂಡಲ ಸಂಗಮ ದೇವ ದೇವ ಉಳ್ಳವರು. ಎಲ್ಲ ರೈಟ್ ನೋಡಿ. ABC ಏನದ ಹೊಸು ರೆಡಿ, ABC ಎಲ್ಲ ರೈಟ್, ABCD ಎಲ್ಲವೂ ಸರಿ. ಬಸವಣ್ಣನವರ ಅದ್ಭುತವಾದಂಥ ವಿಚಾರಗಳೆಲ್ಲ ಇವು. ರುದ್ರಾಕ್ಷಿ ಧರಿಸುವುದು, ಹಣೆಗೆ ವಿಭೂತಿ ಧರಿಸುವುದು, ಪಾದೋದಕವನ್ನು ಸ್ವೀಕರಿಸುವುದು, ಜಂಗಮರಿಗೆ ಗೌರವ ತೋರಿಸುವುದು, ಮೇಲಿನ ಎಲ್ಲವೂ ಸರಿಯಾಗಿದೆ. ನೆಕ್ಸ್ಟ್ ಅಷ್ಟಾವರಣಗಳು ಅಂತ ಬರ್ತವೆ, ಬಸವಣ್ಣನವರ ವಿಚಾರಗಳು, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಶಂಕರಾಚಾರ್ಯರಿಗೆ ಸಂಬಂಧಪಟ್ಟ ಮಠ ತಪ್ಪಾಗಿದೆ. ತೋ ತೋ ತೋ. ಪುರಿಯ ಗೋವರ್ಧನ ಮಠ, ದ್ವಾರಕೆಯ ಕಾಳಿಕಾ ಮಠ, ಶೃಂಗೇರಿಯ ಶಾರದಾ ಮಠ, ಪೇಜಾವರ ಮಠ. ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ. ಶಂಕರಾಚಾರ್ಯರಿಗೆ ಸಂಬಂಧಪಟ್ಟಂತ ಈ ಕೆಳಗಿನ ಮಠ ತಪ್ಪಾಗಿದೆ. ಪುರಿಯ ಗೋವರ್ಧನ ಮಠ, ದ್ವಾರಕೆಯ ಕಾಳಿಕಾ ಮಠ, ಶೃಂಗೇರಿಯ ಶಾರದಾ ಮಠ, ಪೇಜಾವರ ಮಠ. ಪೇಶಾವರ ಮಠ ರಾಂಗ್ ಇದೆ ನೋಡಿ, ಪೇಶಾವರ ಮಠ ರಾಂಗ್ ಇದೆ. PSI question ಇದೆ, 2009ರಲ್ಲಿ ಕೇಳಿದ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಜೋಡಿ ತಪ್ಪಾಗಿದೆ. ಕಲಬುರಗಿಯ ಬಂದೇ ನವಾಜ್, ಫತೇಪುರ್ ಸಿಕ್ರಿಯಲ್ಲಿ ಶೇಖ್ ಸಲೀಂ ಚಿಸ್ತಿ, ದೆಹಲಿಯಲ್ಲಿ ಶೇಖ್ ನಿಜಾಮುದ್ದೀನ್ ಔಲಿಯಾ, ಬಿಜಾಪುರದಲ್ಲಿ ಹಜರತ್ ಸೈಯದ್ ಕೊತ್ವಾಲ್ ಶಾ. ಬಿಜಾಪುರದಲ್ಲಿ ಹಜರತ್ ಗೇಸುದ್ದೀನ್ ಅದಾರ ನೋಡಿ, ಇದು ರಾಂಗ್ ಇದೆ. ಗೇಸುದ್ದೀನ್ ನಮ್ಮ ದೌಲ ಮಲಿಕಿಯ ಯಂಕಂಚಿಯ ದೌಲ ಮಲಿಕ ಫೇಮಸ್ ಅಲ್ಲ ಇವರು. ಸರಿಯಾದಂಥ ಉತ್ತರ ಡಿ ನೋಡಿ. ಕಲಬುರಗಿಯ ಬಂದೇ ನಮಾಜ್ ಫೇಮಸ್ ಉರುಸಿದೆ, ಕಲಬುರಗಿಯಲ್ಲಿ ಪ್ರಸಿದ್ಧವಾದಂಥ ಬಂದಾ ನಮಾಜ್ ಉರುಸಿದೆ. KS 2009ರಲ್ಲಿ ಕೇಳಿದ ಪ್ರಶ್ನೆ ಇದು. ಮೀರಾಬಾಯಿಯವರು ರಚಿಸಿದ ಭಕ್ತಿಗೀತೆಗಳು ಈ ಕೆಳಗಿನ ಯಾವ ಭಾಷೆಯಲ್ಲಿದೆ? UPSC 1999ರಲ್ಲಿ ಕೇಳಿದಂಥ ಪ್ರಶ್ನೆ ಇದು, ಇಂಪಾರ್ಟೆಂಟ್ ಕ್ವಶನ್. ಹಿಂದಿ ಭಾಷೆಯಲ್ಲಿದೆ, ಸಂಸ್ಕೃತ ಭಾಷೆಯಲ್ಲಿದೆ, ಬ್ರಿಡ್ಜ್ ಭಾಷೆಯಲ್ಲಿದೆ, ಕನ್ನಡ ಭಾಷೆಯಲ್ಲಿದೆ. ಯಾವ ಭಾಷೆಯಲ್ಲಿದೆ? ಆನ್ಸರ್ ಮಾಡಿ ನೋಡೋಣ. ಆಧುನಿಕ ರಾಧೆ ಅಂತ ಕರೀತಾರೆ, ಕಲಿಯುಗದ ರಾಧೆ ಅವರು, ಕಲಿಯುಗದ ರಾಧೆ.
Hindi ಭಾಷೆ, ಸಂಸ್ಕೃತ ಭಾಷೆ, ಬ್ರಿಜ್ ಭಾಷೆ, ಕನ್ನಡ ಭಾಷೆ. ಏನ ಸರಿಯಾದಂಥ ಉತ್ತರ? ಬ್ರಿಜ್ ಭಾಷೆ ನೋಡಿ, ಬ್ರಿಜ್ ಭಾಷೆ ರೈಟ್ ಆನ್ಸರ್. ಮೀರಾಬಾಯಿ ಅವರು ರಚಿಸಿದ ಭಕ್ತಿಗೀತೆಗಳು ಯಾವ ಭಾಷೆಯಲ್ಲಿದೆ ಅಂತಂದರೆ, ಮೀರಾಬಾಯಿ ರಚನೆ ಮಾಡಿದ ಭಕ್ತಿಗೀತೆಗಳು ಯಾವ ಭಾಷೆಯಲ್ಲಿದೆ ಅಂದರೆ ಬ್ರಿಜ್ ಭಾಷೆಯಲ್ಲಿದೆ. ಬ್ರಿಜ್ ಭಾಷೆ ಆಧುನಿಕ ರಾಧೆ ಅಂತ ಕರೀತಾರೆ. ಕಲಿಯುಗದ ರಾಧೆ ಯಾರಂದರೆ ಮೀರಾಬಾಯಿ ಅವರು. ಸಿಖ್ಖರಿಗೆ ಸಂಬಂಧಿಸಿದ ಈ ಕೆಳಗಿನ ವಸ್ತು ಅಲ್ಲ: ಕೇಶ, ಖಡ್ಗ, ಕೈಗಡಗ, ಚಿನ್ನ. ಸಿಖ್ ಧರ್ಮದ 5 ಪ್ರಮುಖವಾದಂಥ ಸಂಕೇತಗಳಂತ ಗುರುತಿಸ್ತೀವಿ. ಸಿಖ್ ಧರ್ಮದ 5 ಪ್ರಮುಖವಾದ ಸಂಕೇತಗಳಲ್ಲಿ ಯಾವುದು ಅಲ್ಲ ಅಂತ ಕ್ವಶನ್ ಕೇಳಿದ್ದಾರೆ. ಯಾವುದಲ್ಲ ಇದರಲ್ಲಿ? ಸರಿಯಾದಂಥ ಉತ್ತರ ಚಿನ್ನ ಅಲ್ಲ ನೋಡಿ, ಚಿನ್ನ ಅಲ್ಲ. ಸಿಖ್ ಧರ್ಮದ 5 ಸಂಕೇತಗಳು, ಸಿಖ್ ಧರ್ಮದ 5 ಸಂಕೇತಗಳು ಯಾವಂದ್ರ, ನಂಬರ್ 1 ಕೇಶ ಇದೆ, ಖಡ್ಗ ಇದೆ, ಕೈಗಡಗ ಇದೆ, ಬಾಚಣಿಕೆ ಮತ್ತು ಸಿಖ್ ಧರ್ಮದ ಪವಿತ್ರವಾಗಿರುವಂಥ ಗ್ರಂಥ ಏನು, ಪವಿತ್ರವಾದಂಥ ಬಟ್ಟೆಗಳು, ಪವಿತ್ರವಾದಂಥ ಬಟ್ಟೆಗಳು. K5 ಅಂತ ಕರಿತೀವಿ ರಾಹುಲ್, ಕರೆಕ್ಟ್. K5 ಚಿನ್ನ ಅಲ್ಲ ನೋಡಿ ಇಲ್ಲಿ. ನೆಕ್ಸ್ಟ್ ಕ್ವಶನ್, ಉತ್ತರ ಭಾರತದಲ್ಲಿ ಭಕ್ತಿಪಂಥ ಚಳವಳಿಯನ್ನು ಪರಿಚಯಿಸಿದವರು ಯಾರು? ಅಬಾಬಾಬ, ಅದ್ಭುತ ಕ್ವಶನ್ ಇದು. ಉತ್ತರ ಭಾರತಕ್ಕೆ ಭಕ್ತಿಪಂಥ ಚಳವಳಿಯನ್ನು ಪರಿಚಯ ಮಾಡಿದಂಥ ಮಹಾನ್ ನಾಯಕ ಯಾರು? ಮಹಾತ್ಮ ಕಬೀರದಾಸರು, ಗುರುನಾನಕರು, ಚೈತನ್ಯ ಪ್ರಭು, ರಮಾನಂದರು. ಉತ್ತರ ಭಾರತಕ್ಕೆ ಭಕ್ತಿಪಂಥ ಚಳವಳಿಯನ್ನು ಪರಿಚಯ ಮಾಡಿದವರು ಯಾರು? UPSC 1999ರಲ್ಲಿ ಕೇಳಿದಂಥ ಪ್ರಶ್ನೆ ಇದು. B.Ed high school teacher 2015ರಲ್ಲಿ ಕೇಳಿದಂಥ ಪ್ರಶ್ನೆ. ಸರಿಯಾದಂಥ ಉತ್ತರ ರಮಾನಂದರು ನೋಡಿ, ರಮಾನಂದರು. ರಮಾನಂದರು ಉತ್ತರ ಭಾರತಕ್ಕೆ ಈ ಭಕ್ತಿಪಂಥ ಚಳವಳಿಯನ್ನು ಪರಿಚಯ ಮಾಡಿದಂಥ ನಾಯಕರು. ರಮಾನಂದರ್ ರೈಟ್ ಆನ್ಸರ್, ರಮಾನಂದರು, ರಮಾನಂದರು. ನೆಕ್ಸ್ಟ್ ಕ್ವಶನ್, ಭಾರತಕ್ಕೆ ಅಗತ್ಯವಾದದ್ದು ಶಂಕರರ ಬುದ್ಧಿ, ರಾಮಾನುಜರ ಹೃದಯ ಎಂದವರು ಯಾರು? UPSC 2001ರಲ್ಲಿ ಕೇಳಿದಂಥ ಪ್ರಶ್ನೆ ಇದು. ಭಾರತಕ್ಕೆ ಅಗತ್ಯವಾದದ್ದು ಶಂಕರರ ಬುದ್ಧಿ, ರಾಮಾನುಚಾರ್ಯರ ಹೃದಯ ಎಂದವರು ಯಾರು? ಯಾರು ಈ ಮಾತನ್ನು ಸ್ಟೇಟ್ಮೆಂಟ್ ಕೊಟ್ಟರು? ಸರಿಯಾದಂಥ ಉತ್ತರ Discovery of India, Discovery of India, Jawaharlal Nehru ನೋಡಿ. ಯಾರು ಈ ಮಾತನ್ನು ಹೇಳ್ಯಾರಂದ್ರೆ Jawaharlal Nehru. Discovery of India ಅನ್ನುವಂಥ ಗ್ರಂಥದಲ್ಲಿ ಜವಾಹರ್ಲಾಲ್ ನೆಹರು ಅವರು ಈ ಮಾತನ್ನು ಹೇಳ್ತಾರೆ. ಇಂಪಾರ್ಟೆಂಟ್ ಕ್ವಶನ್ ಇದು ಸಹ.
ಅನುಭವ ಮಂಟಪದ ಅಧ್ಯಕ್ಷರು ಯಾರಾಗಿದ್ದರು? ಹೈಸ್ಕೂಲ್ ಟೀಚರ್ 2015ರಲ್ಲಿ ಕೇಳಿದ ಪ್ರಶ್ನೆ. ಬಸವಣ್ಣನವರಾಗಿದ್ದರು, ಅಕ್ಕ ಮಹಾದೇವಿ ಅವರಾಗಿದ್ದರು, ಅಲ್ಲಮ ಪ್ರಭು, ಜೇಡರ ದಾಸಿಮಯ್ಯ. ಅನುಭವ ಮಂಟಪದ ಅಧ್ಯಕ್ಷರು ಯಾರಾಗಿದ್ದರು?